ಅಪ್ಪ, siddaramaiahನವ್ರಿಗೆ ಏನಾಗಿದೆ, ಅವ್ರು ಚೇರು ಉಳಿಸ್ಕೊಳ್ಳೋದೇ ಸಾಕಾಗಿದೆ.
ಕೆಲಸವನ್ನು ಮಾಡ್ತಾರೆ.
ಹಳೆ siddaramaiah ಇಲ್ಲ ಅಂತ ಸಾವಿರ ಸಾರಿ ಹೇಳಿದ್ದೀನಿ, ಕಳೆದೋಗವ್ರೆ ಅಂತ ಹೇಳಿದ್ದೀನಿ. ನಾವೆಲ್ಲ siddaramaiah ನಮ್ಮ ಅಬ್ಬಿ ಚೀಫ್ ಮಿನಿಸ್ಟರ್ ಹೋಗಿ ಸಭಿ ಏಕಿ ಟೀಮೇ ತಮ್ಮ ಒಬ್ಬ ಮೈ ಬಿ ಮಂತ್ರಿ ತಾ ಒಬ್ಬಿ ಮಂತ್ರಿ. ಹಾಗಾಗಿ siddaramaiah ಇಲ್ಲ, ಅವ್ರು ಏನು ಮಾತಾಡ್ತಾವ್ರು ಗೊತ್ತಿಲ್ಲ. ಅವ್ರಿಗೆ ಏನಾಗಿದೆ, ಮರುವು ಜಾಸ್ತಿ ಆಗಿದೆ. ಆ ಮರುವು ಜಾಸ್ತಿ ಆಗಿದೆ. ಆ ಮರುವಿನಲ್ಲಿ ಇನ್ಯಾರನ್ನೋ ತೃಪ್ತಿ ಪಡ್ಸಕ್ಕೆ ಹೋಗಿ ನನ್ನಲ್ಲಿ ತೆಗೆದು ಬಿಡ್ತಾರೋ ಅಂತ ಅಂದ್ಬಿಟ್ಟು ಅಂಥವ್ರು ಆಗಬಾರ್ದು.
ಕುರ್ಚಿ
ಕುರ್ಚಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು siddaramaiahನವ್ರನ್ನ ತುಂಬ ಹತ್ರದಲ್ಲಿ ನೋಡಿದ್ದೀನಿ. ಇವತ್ತಿನ siddaramaiahನವರ ಅವತ್ತಿನ siddaramaiahನೇ ಬೇರೆ, ಇವತ್ತಿನ siddaramaiahನೇ ಬೇರೆ. ಆದರೆ ಒಂದು ಸತ್ಯ, ನಾವೆಲ್ಲ ಈ ದೇಶದ ಮಣ್ಣಿನ ಮಕ್ಕಳು, ಭಾರತೀಯರು. ಭಾರತ ದೇಶದ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಅಪಚಾರ ಮಾಡಿದ್ರು ಕೂಡ ಆ ಭಾರತಾಂಬೆ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ನೆಮ್ಮದಿಯಾಗಿರೋಕ್ಕೂ ಬಿಡೋದಿಲ್ಲ, ನೀವೇನೂ ಆಗೋದಿಲ್ಲ, ಎಲ್ಲ ಒಂದು ಕಡೆ ಸುಟ್ಟೋಯ್ತೀರ. ಇನ್ನು ಮುಂದಾರು ದೇಶಕ್ಕೋಸ್ಕರ, ದೇಶ ದೇಶದ ಒಂದು ಬಲವರ್ಧನೆಗೋಸ್ಕರ ಮೋದಿಯವರು ಕೈಗೊಂಡಿರ್ತಕ್ಕಂಥ ಇಂಥ ಒಂದು ದೊಡ್ಡ ತೀರ್ಮಾನ ಏನಿದೆ, ಈ ತೀರ್ಮಾನಕ್ಕೆ ತಾವು ತಲೆ ಬಾಗಬೇಕಾಯ್ತದೆ.
ಕುರ್ಚಿ ಖಾಲಿ ಆಕೈತಿ ಅಂತೀರಿ
ತಲೆ ಬಾಗಿದ್ರೆ ದೇಶದಲ್ಲಿ ಇರೋದಕ್ಕೆ ನಿಮಗೂ ಕೂಡ ಅರ್ಹತೆ ಇದೆ, ಇಲ್ಲ ಅಂದರೆ ಬಾಕಿ ನೀವೇ ತೀರ್ಮಾನ ಮಾಡಬೇಕು.
ಸರ್, ಕುರ್ಚಿ ಖಾಲಿ ಆಗ್ತೈತೆ ಅಂತೀರಿ ಸರ್.
ಸರ್, ಬೆಂಗಳೂರು ಬೆಂಗಳೂರು ಅಭಿವೃದ್ಧಿಗೆ ಎಷ್ಟು ದುಡ್ಡು ಬೇಕಾಗುತ್ತೆ?
ಅವರೆಲ್ಲ ಒಂದು ಕಡೆ ಅದೇನಂತೀವಿ ಕನ್ನಡದಲ್ಲಿ ನಾವು,
ವಿಚಾರ ಹೇಳು.
ಅಲ್ಲ ಒಂದು ನಿಮಿಷ ಒಂದು ನಿಮಿಷ, ಅವ್ರಿಗೆ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅದು.
ಅವರು ಒಂದು ರೀತಿ ನಿರಾಸರಾಗಿದ್ದಾರೆ. ನಿರಾಸರಾಗಿ ಆ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಖರ್ಗೆ ಅವರ ಭಾವನೆ ಈ ಥರ ಇದೆ ಅಂದಾಗ ಅವರು ನನಗೆ ಭಾರಿ ಅವ್ರ ಬಗ್ಗೆ ಅಪಾರವಾದ ಗೌರವ, ನಂಬಿಕೆ, ಅವ್ರ ಕುಟುಂಬಕ್ಕಾಗಿರ್ತಕ್ಕಂಥ ಆಘಾತ, ಆಘಾತದಲ್ಲೂ ಕೂಡ ಅವ್ರು ಅನುಭವಿಸಿರ್ತಕ್ಕಂಥ ನೋವು, ಇವೆಲ್ಲವನ್ನು ಕೂಡ ನೋಡಿ ಅವರೆಲ್ಲ ಒಂದು ಕಡೆ ನಿರಾಶಾದಾಯಕವಾದ ಭಾವನೆಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ನನಗನ್ಸದೆ ಇದು ಒಳ್ಳೆಯದಲ್ಲ. ದಯಮಾಡಿ ತಾವು ಯಾರಿಗೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀರೋ, ಯಾರ ತೃಪ್ತಿಗೋಸ್ಕರ ಹೇಳಿ ಮಾಡ್ತಾ ಇದ್ದೀರೋ, ಇದು ನನ್ನಂಥ ನಾವು ಯಾವುದೇ ಪಾರ್ಟಿಲಿ ಇರ್ಬೋದು, ಖರ್ಗೆ ಅವರ ಭಾವನೆ ಆ ರೀತಿ ಹತಾಶರಾಗಿ ಮಾತನಾಡೋದಿದೆಯಲ್ಲ, ಹತಾಶ ಮನೋಭಾವನೆ ಅವ್ರಿಗೆ ಒಳ್ಳೇದಲ್ಲ. ನಾನು ಇವತ್ತು ಕೂಡ ಹೇಳ್ತೀನಿ, ದೇಶ ಇದ್ದರೆ ನಾವು ಯಾರನ್ನೋ ಕರ್ಕೊಂಡೋಗಿ ನೀವು ಓಲೈಕೆ ಮಾಡೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಕುಟುಂಬವನ್ನು ನಿಮ್ಮ ಕಣ್ಣೆದುರುಗಡೆನೆ, ನಿಮ್ಮ ತಾಯಿ ಮತ್ತು ನಿಮ್ಮ ತಂಗಿಯನ್ನು, ನಿಮ್ಮ ತಂದೆ ನೀವಿಬ್ಬರು ಕಣ್ಣಲ್ಲಿ ಮರದಿಂದಗಡೆ ನಿಂತು ನೋಡ್ತಾ ಇದ್ದಂಥ ಸಂದರ್ಭ ಆಗಿರ್ತಕ್ಕಂಥ ಒಂದು ಕಹಿ ಘಟನೆಯನ್ನು ತಾವು ನೆನೆಸ್ಕೊಂಡ್ಮೇಲೆ ಆಮೇಲೆ ಯಾವುದೋ ನೀವು ಹೇಳಿದ್ರಲ್ಲ ಅದೇನೋ ಪಾಕಿಸ್ತಾನ ಅಂತ, ಅಲ್ಲ ಅಲ್ಲ, ಆ ಪಾಪಿಗಳ ಹೆಸರನ್ನು ಹೇಳೋದಕ್ಕೂ ಕೂಡ ನಿಮಗೆ ಬಾಯಿನಲ್ಲಿ ಬರಬಾರ್ದು.
ನಮ್ಮ ಪಾಕಿಸ್ತಾನ.
ಇದು ನನಗೆ ಒಬ್ಬ ತಮ್ಮನ್ನು ಹತ್ತಿರದ ನೋಡೋನಾಗಿರೋದ್ರಿಂದ ಇಷ್ಟೊಂದು ನೀವು ಹತಾಶ ಮನೋಭಾವನೆ ತಾಳಿ ಯಾರನ್ನೋ ತೃಪ್ತಿಪಡಿಸೋಕ್ಕೋಸ್ಕರ ದೇಶದ ಇತಿಹಾಸದಲ್ಲಿ ಖರ್ಗೆ ಅಂತ ಇಂಥವರು ಖರ್ಗೆ ಅವರ ಅನ್ನೋ ಒಂದು ಕೆಳ ಹಂತಕ್ಕೆ ತಾವು ಇಳಿದಿರ್ತಕ್ಕಂಥದ್ದು ನನ್ನಂಥವ್ರಿಗೆ ನೋವು ತಂದಿದೆ ಅಂದರೆ ನಿಮ್ಮ ಭಾವನೆ ಏನಿದೆಯೋ ನನಗೆ ಗೊತ್ತಿಲ್ಲ. ಅವ್ರ ಕಾಲದ್ದನ್ನು ಅವ್ರು ನೆನೆಸ್ಕೊಂಡ್ರು. ಅದು ಖರ್ಗೆ ಅವ್ರು ಹೇಳಿದ್ದು ಅವ್ರಿಗೋಸ್ಕರ ಅಲ್ಲ, ಖರ್ಗೆ ಸಾಹೇಬರು ಅವರ ನಾಯಕರು ಏನಿದ್ದಾರೆ ತೃಪ್ತಿ ಪಡಿಸೋಕ್ಕೋಸ್ಕರ. ಅವ್ರಿಗೆ ಅರ್ಥನೇ ಆಗಿದೆಯಲ್ಲೋ ಗೊತ್ತಿಲ್ಲ. ಒಂದು ಸತ್ಯ, ಇಪ್ಪತ್ತೇಳು ನಿಮಿಷದಲ್ಲಿ ಇಪ್ಪತ್ತೇಳು ನಿಮಿಷದಲ್ಲಿ ಇಡೀ ವಿಶ್ವ, ಭಾರತ ಅಲ್ಲ ಇಡೀ ವಿಶ್ವ ಮೋದಿಯವರೇನು, ಮೋದಿಯವರ ಆಡಳಿತದ ಶೈಲಿ ಏನು, ಈ ದೇಶಕ್ಕೆ, ಈ ದೇಶದ ನೂರ ನಲವತ್ತು ಕೋಟಿ ದೇಶವಾಸಿಗಳಿಗೆ ಯಾವ ರೀತಿ ನಾವು ರಕ್ಷಣೆ ಕೊಡ್ತೀವಿ, ಒಬ್ಬ ಸಾಮಾನ್ಯ ನಾಗರಿಕರಿಗೆ, ಅದರೊಳಗೆ ವಿಶೇಷವಾಗಿ ಎಂಥ ಮುಂದುವರೆದ ರಾಷ್ಟ್ರ ಆದರೂ ಕೂಡ ಉಗ್ರರನ್ನು ಪೋಷಣೆ ಮಾಡ್ತಕ್ಕಂಥ ಈ ದುಷ್ಟಶಕ್ತಿಗಳನ್ನು ಯಾವ ರೀತಿ ನಾವು ಅವ್ರನ್ನ ಬಗ್ಗು ಬಡಿಬೋದು ಅನ್ನೋದಕ್ಕೆ ಮುಂದಿನ ದಿನಗಳಲ್ಲಿ ಅಮೇರಿಕ ಇರ್ಬೋದು, ಚೈನಾ ಇರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಿರ್ಬೋದು, ಅವರು ಕೂಡ ಇದನ್ನೇ ಮಾಡ್ತಕ್ಕಂಥ ದಿನಗಳು ಬರ್ ಬರ್ತವೆ. ಏನಾದರೂ ಒಂದು ಸ್ವಲ್ಪ ನಾವು ಆ ಉಗ್ರವಾದಿಗಳಿಗೆ ರಕ್ಷಣೆ ಕೊಟ್ಟಿದ್ದೆ ಆದರೆ ಕಷ್ಟ ಆಯ್ತದೆ. ಅದಕ್ಕೋಸ್ಕರವಾಗಿ ಏನು ಮೋದಿಜಿಯವರು ಇಪ್ಪತ್ತೇಳು ನಿಮಿಷದಲ್ಲಿ ಕೊಟ್ರಂಥ ಒಂದು ದೊಡ್ಡ ಇಂಜೆಕ್ಷನ್ನು, ಆ ಇಂಜೆಕ್ಷನ್ ತಡ್ಕೊಳ್ಳೋಕ್ಕೆ ಇನ್ನೂ ಇಪ್ಪತ್ತೈದು ವರ್ಷ ಬೇಕಾಗ್ತದೆ ಪಾಕಿಸ್ತಾನದವ್ರಿಗೆ. ಆದ್ದರಿಂದ ಪಾಕಿಸ್ತಾನ ಮತ್ತು ಏನು ಇವತ್ತು ಕೆಲವು ಹೊಗಳ ಪಟ್ಟಿದ್ದಾರೆ, ದೇಶದ ಬಗ್ಗೆ ನಿಮ್ಗೆ ಗೌರವ ಇದ್ದರೆ, ದೇಶದ ಬಗ್ಗೆ ನಿಮಗೆ ಗಾಂಭೀರ್ಯತೆ ಇದೆ ಇದ್ದರೆ, ದೇಶವನ್ನು ಇಪ್ಪತ್ತೋ ಇಪ್ಪತ್ತೆರಡು ಸಾರಿನೋ ಗಜನಿ ಮೊಹಮ್ಮದ್ ಎಂತೆಂಥವ್ರು ಬಂದು ಇಲ್ಲಿ ಏನೆಲ್ಲ ಮಾಡಿದ್ರು ಕೂಡ ಈ ದೇಶದ ಪರಂಪರೆ, ಈ ದೇಶ ನಡೆದು ಬಂದ ದಾರಿ, ಈ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಡ್ತಕ್ಕಂಥ ಬಹುತೇಕ ನಾಯಕರಲ್ಲಿ ಮೋದಿಜಿಯವರ ಇಪ್ಪತ್ತೇಳು ನಿಮಿಷದ ಒಂದು ಆಪ್ರೇಷನ್ ಏನಿದೆ, ಇಪ್ಪತ್ತೇಳು ನಿಮಿಷ ಸಿಂಧೂರ, ಆ ಸಿಂಧೂರ ನನಗನ್ನಿಸ್ತದೆ ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷ ಪಾಕಿಸ್ತಾನ ಇರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಿರ್ಬೋದು, ಉಗ್ರಗಾಮಿಗಳನ್ನು ಜೀವಂತವಾಗಿ ಉಳಿಸ್ತಿರ್ತಕ್ಕಂಥ ಬಹುತೇಕ ರಾಷ್ಟ್ರಗಳಿಗೆ ಇದೊಂದು ಎಚ್ಚರಿಕೆ ಗಂಟೆ.